Priyanka ಅವರು ಮೂಲತಃ ತುಮಕೂರಿನವರು. ಹೇಗಿತ್ತು ನಿಮ್ಮ ಬಾಲ್ಯ, ನಿಮ್ಮ ಕುಟುಂಬದ ಒಂದು ಹಿನ್ನೆಲೆ?
ನಾನು 9 ತಿಂಗಳು ಮಗುವಿಂದ ನನ್ನ ಅಜ್ಜಿ ಹತ್ರ, ಅಜ್ಜಿ ತಾತ ಅಮ್ಮ ಇದ್ದಾರಲ್ಲ, ಅವ್ರು ಅಲ್ಲಿ ಬೆಳೆದಿದ್ದು, ಹುಲಿಯೂರು ದುರ್ಗದಲ್ಲಿ ನಾನು ಬೆಳೆದಿದ್ದು. 9 ತಿಂಗಳು ಮಗುವಿಂದ 10thವರೆಗೂ ನನ್ನ ಅಜ್ಜಿ ಜೊತೆನೇ ಬೆಳೆದಿದ್ದು. ಸೊ ನನ್ನ ಬಾಲ್ಯ ಹೇಳಬೇಕಂದ್ರೆ ಇಟ್ಸ್ ನನ್ಗೆ ಹೇಗೆ ಹೇಳಬೇಕಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಂಡ್ ನಮ್ಮ ಅಜ್ಜಿ 8thಗೆಲ್ಲ ಅಡುಗೆ ಮಾಡೋದೆಲ್ಲ ಕಲಿಸ್ತು. ಸೊ ಪ್ರತಿಯೊಂದು ಈ ಕೆಲಸ ನಿನಗೆ ಬರಲ್ಲ ಅಂತ ಹೇಳಬಾರ್ದು ಅಂತ ಹೇಳಿ ನಮ್ಮ ಅಜ್ಜಿ ನನ್ನನ್ನು ಹುಡುಗನ ಥರ ಬೆಳೆಸಿದ್ರು.
ಬಾಲ್ಯದ ನಂತರ ಅಂದರೆ ನಟಿ ಆಗಬೇಕು ಅಂತ ಯಾವಾಗ ನಿಮಗೆ ಅನಿಸಿದ್ದು? ಅಂದರೆ ಮುಂಚೆಯಿಂದನೂ ಅದೊಂದು ಅದಕ್ಕೆ ತಯಾರಿ ಮಾಡ್ಕೊಂಡು ಬರ್ತಾ ಇದ್ರಾ? ಮುಂಚೆಯಿಂದನೂ ಒಂದು ಆಸೆ ಕನಸಿತ್ತಾ ಅಂತ?
ನನಗೆ ನಟಿ ಆಗೋದಕ್ಕಿಂತ ಡ್ಯಾನ್ಸರ್ ಆಗಬೇಕಂತ ತುಂಬ ಹುಚ್ಚಿತ್ತು. ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಾನು ಯಾವಾಗ ಸ್ಕೂಲಲ್ಲಿದ್ದೆ, ಅದೇ ಹೇಳಿದೆ 10thವರೆಗೂ ಹಳ್ಳೀಲಿ ಓದಿದ್ದು ಅಂತ. ಹಳ್ಳೀಲಿ ಪ್ರತಿಭಾ ಕಾರಂಜಿ ಆ್ಯಂಡ್ ಕಾಂಪಿಟೇಷನ್ ತುಂಬ ಇಡ್ತಿದ್ರು. ಕಾಂಪಿಟೇಷನ್, ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆಗಿದೆ, ಸ್ಟೇಟ್ ಲೆವೆಲ್ ವಿನ್ನರ್ ಆಗಿದೆ. ಆ್ಯಂಡ್ ಭರತನಾಟ್ಯದಲ್ಲಿ ಅದರಲ್ಲೂ ವಿನ್ ಆಗಿದೆ. ಸೊ ಅದಾದಮೇಲೆ ನನ್ನ 10th complete ಆದಮೇಲೆ PUಗೆ ಬಂದೆ. PU science ತೊಗೊಂಡೆ. ಸೊ ನಾನು ಯಾವುದ್ರ ಕಡೆನೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ. ಕಂಪ್ಲೀಟ್ ಸೈನ್ಸ್, ಮ್ಯಾಥಮೆಟಿಕ್ಸ್ ತುಂಬ ಇಷ್ಟ ಆಯಿತು. ಸೊ ಮ್ಯಾಥಮೆಟಿಕ್ಸ್ ಲೆಕ್ಚರ್ ಆಗಬೇಕಂತ ನಮ್ಮ ಅಪ್ಪ ಅಮ್ಮ ಫುಲ್ ಆಸೆ ಇಟ್ಕೊಂಡಿದ್ದು, ನೀನು ಇದನ್ನೇ ಮಾಡಬೇಕಂತ ಅಪ್ಪ ಅಮ್ಮ ಆಸೆ ಇಟ್ಕೊಂಡಿದ್ದಾರಲ್ಲ ಅಂತ. ಸರಿ, ನಾನು ಅದಕ್ಕೆ ಪ್ರಿಪೇರ್ ಆಗ್ತಿದ್ದೆ. ಅದಾದಮೇಲೆ ನಾನು PU complete ಆದಮೇಲೆ ಡಿಗ್ರಿಗೆ ಬಂದೆ. ಡಿಗ್ರಿಗೆ ಬಂದಾಗ PU ಎಂಡಲ್ಲೇ ರೀಲ್ಸ್ ಆ ಥರ ಗೊತ್ತಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ ಯೂಟ್ಯೂಬರ್ಸ್ ಆ್ಯಂಡ್ ಕ್ರಿಯೇಟರ್ಸ್ ಆ ಥರದ್ದೆಲ್ಲ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಾದಮೇಲೆ ಕಮೆಂಟ್ಸ್ಗಳು ಬರ್ತಿತ್ತು, ತುಂಬ ಚೆನ್ನಾಗಿ ಮಾಡ್ತಿದ್ದೀರ, ಎಕ್ಸ್ಪ್ರೆಷನ್ ಚೆನ್ನಾಗಿದೆ and your smile is too cute, ಹಾಗೆ ಹೀಗೆ ಚೆನ್ನಾಗಿದ್ದೀರಾ ಅಂತೆಲ್ಲ ಕಮೆಂಟ್ ಬರ್ತಿತ್ತು, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತೆಲ್ಲ. ಸೊ ಒಂದು ಥಾಟ್ ಬಂತು, ಓಕೆ, ಅವಾಗ ಒಂದು ಕಡೆ ಎಲ್ಲೋ ಒಂದು ಪಾಸಿಟಿವ್ನೆಸ್, ಅಂದರೆ ಆ್ಯಕ್ಟರ್ ಆಗಬೇಕು ನಾನು ಅನ್ನೋದು. ಆ್ಯಂಡ್ ಮೂವೀಸ್ ಆ್ಯಂಡ್ ಸೀರಿಯಲ್ಲೆಲ್ಲ ನೋಡಿದಾಗ, ಟಿವಿಲಿ ಕೂತ್ಕೊಂಡು ನೋಡಿದಾಗ, ಏ ಆ ಥರ ನಾನು ಬಂದರೆ ಚೆನ್ನಾಗಿರುತ್ತಲ್ಲ. ನಂಗೆ ಡ್ಯಾನ್ಸ್ ತುಂಬ ಹುಚ್ಚಲ್ಲ. ನನ್ನ ಸೀರಿಯಲ್ಗೆ ಹೋದರೆ ಆ ಮೈಂಡ್ಸೆಟ್ಟಿಂದ ಸೀರಿಯಲ್ಗೆ ಹೋದರೆ ಇವಾಗ ಪ್ರೋಗ್ರಾಮೆಲ್ಲ ನಾನು ಡ್ಯಾನ್ಸ್ ಮಾಡ್ಬೋದಲ್ವ, ಈ ಥರ ಮೈಂಡ್ಸೆಟ್, ಅಂದರೆ ಡ್ಯಾನ್ಸ್ ಅಂದರೆ ಅಷ್ಟು ಹುಚ್ಚಿತ್ತು. ಅದಾದಮೇಲೆ ಡಿಗ್ರೀಲಿ ನನಗೆ ನಮ್ಮ ಕಾಲೇಜಲ್ಲಿ, ವಿಜಯನಗರ ಕಾಲೇಜಲ್ಲಿ ನಾನು ಡಿಗ್ರಿ ಮಾಡಿದ್ದು. ಅಲ್ಲಿ ಬೇಲೂರು ರಘುನಂದನ್ ಸರ್ ಅಂತ ಇದ್ದರು. ಥಿಯೇಟರ್ ಕ್ಲಬ್ ಓಪನ್ ಮಾಡಿದರು, ರಂಗ ಚಿರಂತನ ಅಂತ, ಫ್ರೀಯಾಗಿ, ಅಂದರೆ ಗೌರ್ಮೆಂಟ್ ಕಾಲೇಜಲ್ಲ ಆ ಫೆಸಿಲಿಟಿ ಇತ್ತು ನಮ್ಮ ಕಾಲೇಜಲ್ಲಿ. ನಾನು ಅಲ್ಲಿ ಕ್ಲಾಸ್ ಜಾಯ್ನ್ ಆದೆ. ಬಟ್ ಸೈನ್ಸ್ ತೊಗೊಂಡಿದ್ದ ಕಾರಣ ನನಗೆ ಕಂಪ್ಲೀಟಾಗಿ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಲ್ಯಾಬ್ ಇರ್ತಿತ್ತು, ಬೇರೆ ಅದರ್ಸ್ ಎಲ್ಲ ಇರ್ತಿತ್ತಲ್ಲ, ಅದರಿಂದ ನನಗೆ ಪ್ರಾಪರಾಗಿ ಕಂಟಿನ್ಯೂಸ್ ಆಗಿ ಹೋಗೋಕ್ಕಾಗಲಿಲ್ಲ. ನಾನು ಒಂದು 3 to 4 months ಹೋದೆ. ಅಲ್ಲಿ ಹೋದ್ಮೇಲೆ ನನ್ನ ಆಕ್ಟಿಂಗ್ ಮೇಲೆ ಎಷ್ಟು ಹುಚ್ಚು ಬಂತು ಅಂದರೆ, ಸೀರಿಯಸ್ಲಿ ನಾನು ಆ್ಯಕ್ಟರ್ ಆಗಲೇಬೇಕು ಅನ್ನೋದು ಒಂದು ದೃಢ ನಿರ್ಧಾರ ತೊಗೊಂಡಿದ್ದು ನಾನು ರಂಗಚಿರಂತನದಲ್ಲಿ ಮಾಡಿದಾಗ ಮಂಗಳಮುಖಿ ಒಂದು ಕ್ಯಾರೆಕ್ಟರಲ್ಲಿ ಮಾಡಿದೆ, ಬೀದಿ ನಾಟಕಗಳನ್ನ ಮಾಡಿದೆ. ಸೊ ನನಗೆ ಒಂದು ಅವಕಾಶ ಕೊಟ್ಟು ನನ್ಗೆ ಏನೋ ಒಂದು ನನ್ನಲ್ಲಿ ಒಂದು ನಟಿ ಇದ್ದಾಳೆ, ಅದನ್ನು ಹೊರಗೆ ಹಾಕಿದ್ದು ನಮ್ಮ Belur Raghunandan sir. Thank you sir. So ಅಲ್ಲಿಂದ ನನಗೆ ಹುಚ್ಚು ಸ್ಟಾರ್ಟ್ ಆಯಿತು. ಅದಾದಮೇಲೆ ಓಕೆ, ನನಗೆ ಹೇಳಿದೆ ಮನೇಲಿ, ಅಮ್ಮ ನಾನು ಈ ಥರ ಇದೆ, ನಾನು ಜಾಯ್ನ್ ಆಗ್ತೀನಿ, ನಾನು ಈ ಥರ ಆಡಿಷನ್ ಅಟೆಂಡ್ ಮಾಡ್ತೀನಿ ಅಮ್ಮ, ಸೀರಿಯಲ್ಗಾದರೂ ಹೋಗ್ತೀನಿ, ಮೂವಿ ಕಳಿಸ್ಲಿಲ್ಲ, ಬೇಡ ಅಂತ ಹೇಳಿದ್ರು. ಮೂವಿ ಬೇಡ ನೀನು ಅಂತ ಹೇಳಿದ್ರು ಅಮ್ಮ. ಬಟ್ ಅಪ್ಪಗೆ ಸ್ವಲ್ಪ ಇಷ್ಟ ಇರಲಿಲ್ಲ. ಸರಿ ಆಯಿತು ಅಂತ ಹೇಳಿಬಿಟ್ಟು, ನೀನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊ, ಎಜುಕೇಷನ್ ಫಸ್ಟು, because ಯಾವಾಗ ಯಾವ ಥರ ಸಿಗುತ್ತೆ ಅದು ಆಪರ್ಚುನಿಟಿ ನಿನ್ಗೆ ಗೊತ್ತಿಲ್ಲ. ಎಜುಕೇಷನ್ ನೀನು ಒಂದು ಕಂಪ್ಲೀಟ್ ಮಾಡಿಕೊಂಡೆ ನೆಕ್ಸ್ಟ್ ನೀನು ಏನಾದರೂ ಕೆಲಸ ಮಾಡ್ಬೋದು ಅನ್ನೋ ಮೈಂಡ್ ಸೆಟ್ ನಮ್ಮ ಮನೇಲಿ. ಅದು ಎಲ್ರಿಗೂ, ಎಲ್ಲರೂ ಜನರಲಾಗಿ ಎಲ್ಲರೂ ಅದನ್ನೇ ಅಲ್ವಾ ಹೇಳೋದು, ಎಜುಕೇಷನ್ ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿ, ಅದಾದಮೇಲೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾಡಿ ಅಂತಲೇ ಹೇಳೋದು. ಸೊ ಡಿಗ್ರಿ ಒಂದು ಸೈನ್ಸ್ ತೊಗೊಂಡಿದ್ಯಾ, ಇನ್ಕಂಪ್ಲೀಟ್ ಮಾಡೋದು ಬೇಡ, ಡಿಗ್ರಿ ಕಂಪ್ಲೀಟ್ ಮಾಡ್ಕೊ, ಅದಾದಮೇಲೆ ನೋಡೋಣ ಅಂತ ಹೇಳಿದ್ರು. ನಾನು ಡಿಗ್ರಿ ಕಂಪ್ಲೀಟ್ ಆಯಿತು. ಡಿಗ್ರಿ ಕಂಪ್ಲೀಟ್ ಆಗಿ ಒಂದು month mentally full prepare ಆಗಿದೆ. ಸೊ ಸ್ವಲ್ಪ ಗುಂಡು ಗುಂಡಿಗೆ ಚಬ್ ಚಬಿ ಇದ್ದೆ. ಸೊ ಜಿಮ್ಗೆಲ್ಲ ಹೋಗಿ ಬಾಡಿ ಫಿಟ್ನೆಸ್ ಅದನ್ನೆಲ್ಲ ಮಾಡ್ಕೊತ ನನಗೆ ನಾನು ಪ್ರಿಪೇರ್ ಆಗ್ತಿದ್ದೆ. ಹಳೆ ಕಲ್ಪನಾ ಮ್ಯಾಮ್ದು ಮೂವೀಸ್ ನೋಡೋದು, ಉಮಾಶ್ರೀ ಮ್ಯಾಮ್ ಅಂದರೆ ನಂಗೆ ಸಖತ್ ಇಷ್ಟ. ನನ್ನ ಫೇವ್ರೆಟ್ ಆ್ಯಕ್ಟರ್ ಅಂತ ಹೇಳಿದ್ರೆ Umashree ma'am and Uppi sir. So ಇವ್ರ ಮೂವೀಸ್ಗಳನ್ನ ನೋಡ್ತಾ that acting skills ಇದೆಯಲ್ಲ ಅದನ್ನೆಲ್ಲ ನೋಡ್ತಾ ಬಂದೆ. 1 ಮಂತ್ ಇದ್ದೆ, ಪ್ರಿಪೇರ್ ಆಗ್ತಿದ್ದೆ. ಆಗ ಕಾಲ್ ಬಂತು. ಸೊ then ಹೀಗೆ ಕಂಟಿನ್ಯೂ ಆಗ್ತಿದೆ.